Shankara Hara Hara Mahadeva. Shiva Shankara Shambho. ನಡೆಸುವನಾರೋ ನುಡಿಸುವನಾರೋ, ನಡೆಸುವನಾರೋ ನಡೆಸಿ ನುಡಿಸಿ ಮಿಡಿಸುವನಾರೋ, ನಡೆಸಿ ನುಡಿಸಿ ಮಿಡಿಸುವನಾರೋ, ನಡೆಸುವನಾರೋ ನುಡಿಸುವನಾರೋ ಶಿವ ಶಂಕರ ಶಂಭೋ ಮಹಾದೇವ. ಎಲ್ಲವೂ ನೀನೇ, ಎಲ್ಲೆಲ್ಲೂ ನೀನೇ, ಶಿವ ಶಂಕರ ಶಿವನೇ ಶಂಭೋ. ಎಲ್ಲವೂ ನೀನೇ, ಎಲ್ಲೆಲ್ಲೂ ನೀನೇ, ಎಲ್ಲವೂ ಎಲ್ಲವೂ ನೀನೇ, ಎಲ್ಲೆಲ್ಲೂ ನೀನೇ, ಬಲ್ಲರೆ ಬಲ್ಲರಯ್ಯ ನಿನ್ನಯ ಮಹಿಮೆಯ.
ಬಲ್ಲರಯ್ಯ ನಿನ್ನಯ ಮಹಿಮೆಯ ಮೆಲ್ಲ ಮೆಲ್ಲನೆ ನಮ್ಮನ್ನೇರಿಸಿ ಇಳಿಸಿ, ಮೆಲ್ಲ ಮೆಲ್ಲನೆ ನಮ್ಮನ್ನೇರಿಸಿ ಇಳಿಸಿ, ಮೆಲ್ಲ ಮೆಲ್ಲನೆ ನಮ್ಮನ್ನೇರಿಸಿ ಇಳಿಸಿ, ಮೆಲ್ಲ ಮೆಲ್ಲನೆ ನಮ್ಮನ್ನೇರಿಸಿ ಇಳಿಸಿ, ಹುಲ್ಲೆದ್ದು ಕಂಡಾಗ ಕಾಪಾಡುವನಾರಯ್ಯ, ಹುಲ್ಲೆದ್ದು ಕಂಡಾಗ ಕಾಪಾಡುವನಾರಯ್ಯ, ನಡೆಸುವನಾರೋ ನುಡಿಸುವನಾರೋ, ನಡೆಸಿ ನುಡಿಸಿ ಮಿಡಿಸುವನಾರೋ. ಹೇ ಪರಮೇಶ್ವರ, ನಡೆಸಿ ನುಡಿಸಿ ಮಿಡಿಸುವನಾರೋ, ನಡೆಸುವನಾರೋ ನುಡಿಸುವನಾರೋ. ಶಿವ ಶಂಕರ ಶಿವನೇ ಶಂಭೋ. ಆಹಾ, ದಕ್ಷ ಲೋಕದ ವೈಭವವನ್ನು ಏನೆಂದು ಹೇಳಲಿ? ಅವನು ಎಷ್ಟಾದರೂ ನವಬ್ರಹ್ಮರಗಳ ಅಧಿನಾಯಕ. ತನ್ನ ಪುತ್ರಿಯರಾದ ರೋಹಿಣಿ, ಸತಿಯರೇ ಮೊದಲಾದ ಅನೇಕ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗೂ ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ನಾನೀಗಲೇ ಹೋಗಿ ದಕ್ಷ ಸುತೆಯರ ಕಲ್ಯಾಣಕ್ಕೆ ಸಹಾಯಕನಾಗುವೆನು. ಅದು ಜಾಲಬ್ರಹ್ಮನ ಸಹಮಿತ್ರನಾದ ದಕ್ಷಬ್ರಹ್ಮನ ಸಹಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು.
ಒದಗಿತು ಬರದೊಳಗೀಗ ಮುದದಿಂಜಯಿಸುತ್ತ ಮೋದ. ಮೋದ ಒದಗಿತು ಬರದೊಳಗೀಗ ಮುದದಿಂಜಯಿಸುತ್ತ ಮೋದ. ಪರಿಪರಿ ವಿಧದಲ್ಲಿ ರಂಜಿಸುತ್ತಿರುವ ತರತರದಿಂದಲೇ ಮೆಲುಗುತ್ತಲಿರುವ ಪರಿಪರಿ ವಿಧದಲ್ಲಿ ರಂಜಿಸುತ್ತಿರುವ ತರತರದಿಂದಲೇ ಮೆಲುಗುತ್ತಲಿರುವ ಹೊರದಲ್ಲಿ ಬೆಳಗುವ ಸುರ ಕಲ್ಯಾಣದ ಹೊರದಲ್ಲಿ ಬೆಳಗುವ ಸುರ ಕಲ್ಯಾಣ ಹೊರಮಂಟಪದ ಚೆಲುವಿನ ಸಿರಿಯ ಮೋದ ಒದಗಿತು ಬರದೊಳಗೀಗ ಮುದದಿಂಜಯಿಸುತ್ತ ಮೋದ. ಧರಿಸುದಾಕರನ್ನು ಅರಿಯರ ಸುರಲಿ ಬರದಿ ಹೋಗುತ್ತಾ ಬರುವರ ಜವದೆ ಧರಿಸುದಾಕರನ್ನು ಅರಿಯರ ಸುರದೆ ಬರದಿ ಹೋಗುತ್ತಾ ಬರುವರ ಜವದೆ ಕರಗತವೆನಿಸುವ ಪರಿಪರಿ ವಿಧದಲ್ಲಿ ಕರಗತವೆನಿಸುವ ಪರಿಪರಿ ವಿಧದಲ್ಲಿ ಪರಮಂಟಪದ ಚೆಲುವಿನ ಸಿರಿಯ ಮೋದ ಒದಗಿತು ಬರದೊಳಗೀಗ ಮುದದಿಂಜಯಿಸುವ ಮೋದ ಮೋದ ಮೋದ. ಪೂಜ್ಯ ದಧೀಚಿ ಮಹಾತ್ಮರಿಗೆ ಈ ಜಾಲಬ್ರಹ್ಮಣ ಪ್ರಣಾಮಗಳು.
ಶಿವೋಹಂ ಶಿವೋಹಂ.
ದೇವ, ತಾವು ಎಲ್ಲಿಗೆ ದಯಮಾಡಿಸುತ್ತಿರುವಿರಿ?
ಸುರಗಂಧರ್ವರ ಅಧಿದೇವನು, ರಾಜರಾಜೇಶ್ವರನು, ವಿಭೂತಿ ಪಂಜರನುವಾದ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷಸುತೆಯರ ಕಲ್ಯಾಣ ಮಂಟಪದಲ್ಲಿ ಅಲಂಕರಿಸಿರುವನು. ಆದ್ದರಿಂದ ನಾನು ಅಲ್ಲಿಗೆ ಹೋಗುತ್ತಿರುವೆನು.
<laughs> ಸಂತೋಷ, ಬಹಳ ಬಹಳ ಸಂತೋಷ. ದಕ್ಷಸುತೆಯರ ವಿವಾಹಕ್ಕಾಗಿ ದೇವತೆಗಳು ತಮಗೆ ತಾವಾಗೇ ಆಗಮಿಸುತ್ತಿರುವರು. ಇದೊಂದು ದಕ್ಷ ಲೋಕದ ಭಾಗ್ಯವೇ ಭಾಗ್ಯ, ಸೌಭಾಗ್ಯ.
ಜಾಲಬ್ರಹ್ಮ, ನೀನು ದಕ್ಷಬ್ರಹ್ಮನ ಸೇನಾನಿ.
ಹೌದು ಹೌದು.
ಕೇಳು, ದಕ್ಷಬ್ರಹ್ಮನ ಪರಾಕ್ರಮಕ್ಕೆ ಹೆದರಿ ದೇವತೆಗಳು ಬರುತ್ತಿಲ್ಲ.
ಹಾಗಾದರೆ ದೇವತೆಗಳು
ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವರು.
ದಕ್ಷಸುತೆಯರ ಕಲ್ಯಾಣಕ್ಕಾಗಿ ಬರುತ್ತಿಲ್ಲವೇ?
ಆ ಪರಮೇಶ್ವರನ ದರ್ಶನ ಮಾಡಿದ ಮೇಲೆ ಕಲ್ಯಾಣವೇನು, ಅನೇಕ ಸುಖ ಸಂಪತ್ತುಗಳು ತಾವಾಗಿಯೇ ಪ್ರವಾಹದಂತೆ ಹರಿದು ಮುಂಗಾಡುವುದು.
ಏನು, ದೇವಲೋಕದಲ್ಲಿ ದಕ್ಷರಿಗಿಂತ ಪೂಜ್ಯರು ಯಾರು? ನಾವು ಇರುವರು.
ನೀನು ನಿನ್ನ ಮನವ ತೆರೆದು, ನೀನು ಮನವ ತೆರೆದು ಜ್ಞಾನದಿಂದ ಕಾಣು ಶಿವನ. ನೀನು ನಿನ್ನ ಮನವನ್ನು ತೆರೆದು ಧ್ಯಾನದಿಂದ ಕಾಣು ಶಿವನ, ಧ್ಯಾನದಿಂದ ಜ್ಞಾನ ಜ್ಯೋತಿಯು, ಧ್ಯಾನದಿಂದ ಜ್ಞಾನ ಜ್ಯೋತಿಯು ತಾನಾಗಿ ಕಾಂಬುದು ಮಾನಸದಿ. ಈ ಮಾನವ ನೋಡು ನೀ ತಾಣುವಿಂದಿ ಜಗವೆಲ್ಲ ಆ ಮಾನವ. ದಕ್ಷ ಬ್ರಹ್ಮ, ಹಾಗೆನ್ನಬಾರದು. ಒಂದು ಕಡೆ ಶಿವಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನ ಮಾಡಬಾರದು. ಅದು ರಾಜಸದಿಂದ ಕೂಡಿದ ಅಹಂಕಾರವಾಗುವುದು.
ಅಹಂಕಾರ ಅಹಂಕಾರ ಅಹಂಕಾರವು ಪೌರುಷವಲ್ಲವೇ?
ಆ ಪೌರುಷವು ವಿಧಿಗೆ ಅಧೀನವಲ್ಲವೇ?
ವಿಧಿ ವಿಧಿ, ಆ ವಿಧಿಯನ್ನು ಈ ಪೌರುಷದಿಂದ ಗೆಲ್ಲಬಹುದು.
ಅದೊಂದು ಸಾಧ್ಯವಿಲ್ಲದ ಮಾತು ಜಲಬ್ರಹ್ಮ. ಕಾಲಾತೀತವಾಯಿತು. ನಡೆ, ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಅದು ಮುಂದೆ ನಿನಗೆ ಗೊತ್ತಾಗುವುದು.
ಆಗಬಹುದು. ದಕ್ಷ ಲೋಕದ ವೈಭವ ನೋಡಿ ಪರಿಪರಿ ವಿಧದಲ್ಲಿ ಮೆರೆಯುತ್ತಲಿರುವುದು. ದಕ್ಷ ಲೋಕದ ವೈಭವ ನೋಡಿ ಪರಿಪರಿ ವಿಧದಲ್ಲಿ ಮೆರೆಯುತ್ತಲಿರುವುದು. ಸುರರು ಅರುಸದಿ ಸೇರು ತಲಿಯರು, ಸುರರು ಅರುಸದಿ ಸೇರು ತಲಿಯರು. ಜಯಿಸಿ ಮೆರವೆ ಜಗದಿ ದಗ ದಗಿಸಿ ಮೆರವೆ ಜಗದಿ, ಜಯಿಸಿ ಮೆರವೆ ಜಗದಿ ದಗ ದಗಿಸಿ ಮೆರವ ದಗ ದಗಿಸಿ ಮೆರವ ದಗ ದಗಿಸಿ ಮೆರವೆ ಜಗದಿ.
ಆ ಪರಮೇಶ್ವರ, ಶಂಕರ, ಗೌರೀಶ, ಪರಮೇಶ, ಪೊರೆಯೋ ಪಾಪ ನಿವಾಸ ಈಶ, ಜಯ ಜಯ ಜಗದೀಶ, ಜಯ ಪರಮೇಶ, ಜಪಿಸಲು ನಿನ ನಾಮ ಪರಮ ಸಂತೋಷ.
ಜಯ ಜಯ ಜಗದೀಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ
ಹರ ಮಹದೇವ
ಪ್ರಭು ಪರಮೇಶ
ಶಿವ ಮಹದೇವ
ಗೌರೀಶ ಪರಮೇಶ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ಸುಂದರ ನಯನ ಚಂದಿರ ವದನ ಸಲಹೋ ಪಾರ್ವತಿ ರಮಣ. ಆ ಸುಂದರ ನಯನ ಚಂದಿರ ವದನ ಸಲಹೋ ಪಾರ್ವತಿ ರಮಣ. ತೋರೋ ಪಾವನ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಪರಮೇಶ್ವರ ಜಯ ಜಯ ಜಗದೀಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ರಜತ ನಿವಾಸ
ಶಿವ ಮಹದೇವ
ಹೇ ಜಗದೀಶ
ಹರ ಮಹದೇವ
ಗೌರೀಶ ಪರಮೇಶ. ಭಕುತನ ಮೇಲೆ ಏನಿ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ಭಕುತನ ಮೇಲೆ ಏನಿ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ನಿನ್ನನು ಕಾಣದ ಕಣ್ಣುಗಳೇಕೆ, ಮೂಯಿಸದ ಕೈಗಳೇಕೆ, ವ್ಯರ್ಥದ ಜನುಮವಿದೇಕೆ, ಶೋಕದ ಬಾಳಿನ್ನೇಕೆ ಸ್ವಾಮಿ. ಸೇರುವೆ ನಿನ ಪಾದ ಹೇ ಪರಮೇಶ, ಕರದಿಕೋ ಕರುಣಾಳು ಹೇ ಜಗದೀಶ. ಸೇರುವೆ ನಿನ ಪಾದ ಪ್ರಭು ಪರಮೇಶ, ಕರದಿಕೋ ಕರುಣಾಳು ಹೇ ಜಗದೀಶ. ಗೌರೀಶ
ಹರ ಮಹಾದೇವ
ಪರಮೇಶ. ಗಿರಿಜಾದ್ರಿವಾಸ
ಮಹಾದೇವ
ಹೇ ಜಗದೀಶ
ಮಹಾದೇವ.
ಗೌರೀಶ ಪರಮೇಶ.